ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಆಗಸ್ಟ್ 14. ಇವತ್ತು ನಾನು, ನನ್ನ ಕಸಿನ್ ಬ್ರದರ್, ನನ್ನ ಫ್ರೆಂಡ್ ಎಲ್ಲರೂ ಕೂಡ ಲಾಲ್ಬಾಗ್ಗೆ ಹೋಗಿದ್ವಿ. ಅಲ್ಲಿ ಫಲಪುಷ್ಪ ಪ್ರದರ್ಶನ ಕೂಡ ಇತ್ತು. ಹಾಗೆಯೇ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ, ಒಂದಷ್ಟು ಫೋಟೋಸ್ ಎಲ್ಲ ಚೆನ್ನಾಗಿ ತೆಗೆಸ್ಕೊಳ್ಬೋದು ಅನ್ನೋದಕ್ಕೋಸ್ಕರ ನಾನು ಮತ್ತು ನನ್ನ ಫ್ರೆಂಡ್, ನನ್ನ ಕಸಿನ್ ಬ್ರದರ್ ಎಲ್ಲರೂ ಕೂಡ ಹೋಗಿದ್ವಿ. ನಾನು ಮತ್ತು ನನ್ನ ಫ್ರೆಂಡ್ ಸೇಮ್ ಸ್ಯಾರಿ, ಸೇಮ್ ಕಲರ್ದು, ಸೇಮ್ ಪ್ಯಾಟರ್ನ್ದು ಸ್ಯಾರಿ ಕೂಡ ವೇರ್ ಮಾಡಿದ್ವಿ. ಜೊತೆಗೆ ನನ್ನ ತಮ್ಮ ಎಲ್ಲ ಫೋಟೋಸ್ ಎಲ್ಲ ತೆಕ್ಕೊಟ್ಟಿತ್ತು. ಹಾಗಾಗಿ ಅಲ್ಲಿಗೆ ಹೋಗಿ ಬಂದ್ವಿ. ಮತ್ತು ಅಲ್ಲಿ ಮತ್ತೆ ಏನನ್ನೂ ವೀಡಿಯೋ ಮಾಡಲಿಲ್ಲ, ಪ್ರತಿ ವರ್ಷ ಮಾಡಿರ್ತೀನಿ ಅದಕ್ಕೋಸ್ಕರ. ಅದಾದ ನಂತರ ಆಗಸ್ಟ್ 15 ನನ್ನ ಎರಡನೇ ಮಗಳ ಬರ್ತಡೇ ಕೂಡ ಇತ್ತು.
ಶ್ರೀಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡಸಂಭೂತ ದೇವಕರ್ಮಸಮುದ್ಯತ ಉದ್ಯದ್ಭಾನುಸಹಸ್ರಾಭ ಚತುರ್ಬಾಹುಸಮನ್ವಿತ ರಾಗಸ್ವರೂಪ ಪಾಶಾಸ್ತ್ರ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷ ಕೋದಂಡ ಪಂಚತನ್ಮಾತ್ರಸಾಯಕ ಉದಾರಪ್ರಭಾಪೂರಮಜ್ಜದ್ಬ್ರಹ್ಮಾಂಡಮಂಡಲ ಚಂಪಕಾಶೋಕಪುನ್ನಾಗಸೌಗಂಧಿಕರಸಿಕ್ರಜ ಕುರುವಿಂದಮಣಿಶ್ರೇಣಿ ಕನತ್ಕೌಪೀನಮಂಡಿತ ಅಷ್ಟಮೀಚಂದ್ರವಿಭ್ರಾಟ್ ಕಲಿಕಸ್ಥಲಶೋಭಿತ ಮುಖಚಂದ್ರಕಲಂಗಾಭ ವದನಾಭಿವಿಶೇಷಕ ವದನಸ್ಮರಮಾಂಗಲ್ಯಕರತೋರಣಚುಲ್ಲಿಕಾ ವಕ್ತ್ರಲಕ್ಷ್ಮೀಪರಿವಾಹಚಲನ್ಮೀನಾಂಬಲೋಚನ ನವಚಂಪಕಪುಷ್ಪಾಭನಾಸಾದಂಡವಿರಾಜಿತ ತಾರಾಕಾಂತಿತಿರಸ್ಕಾರಿ ನಾಸಾಭರಣಭಾಸುರ ಕದಂಬಮಂಜರಿ ಕ್ಲುಪ್ತಕರ್ಣಪೂರಮನೋಹರ ತಾಟಂಕಯುಗಲೀಭೂತತಪನೋಡುಪಮಂಡಲ ಪದ್ಮರಾಗಶಿಲಾದರ್ಶ ಪರಿಭಾವಿಕಪೋಲಭೂಃ ನವವಿದ್ರುಮಬಿಂಬಶ್ರೀನ್ಯಕ್ಕಾರಿ ರದನಚ್ಚದ ಶುದ್ಧವಿದ್ಯಾಂಕುರಾಕಾರ ದ್ವಿಜಪಂಕ್ತಿದ್ವಯೋಜ್ವಲ ಕರ್ಪೂರವೀಟಿಕಾಮೋದ ಸಮಾಕರ್ಷದ್ದಿಗಂತರ ನಿಜಸಲ್ಲಾಪಮಾಧುರ್ಯ ವಿನಿರ್ಭರ್ಸಿತಕಚ್ಚಪಿ ಮಂದಸ್ಮಿತಪ್ರಭಾಪೂರಮಜ್ಜತ್ಕಾಮ.
ಅವತ್ತಿನ ದಿನ ಕೂಡ ಬೆಳಗಿನ ಸಂಜೆ ತನಕ ಏನೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ಸಂಜೆ ಆಮೇಲೆ ಅವಳಿಗೋಸ್ಕರ ಒಂದು ಲಲಿತಾ ಸಹಸ್ರನಾಮ ಹೇಳ್ಕೊಳ್ತಾ ಇದ್ದೆ. ಅದರ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ವೀಡಿಯೋ ಮಾಡಿಕೊಂಡೆ. ಅವಳಿಗಂತೂ ಸ್ಕೂಲಲ್ಲಿ ಚಾಕ್ಲೇಟ್ ಹಂಚೋದು ಅಂದರೆ ಅವತ್ತಿನ ದಿನ ಆಗಸ್ಟ್ 15 ಅಲ್ವಾ, ಸ್ವಾತಂತ್ರ್ಯ ದಿನಾಚರಣೆ, ಅವತ್ತಿನ ದಿನವೇ ನನ್ನ ಹುಟ್ಟುಹಬ್ಬ ಅಂತ ಭಾರಿ ಖುಷಿಲಿರ್ತಾಳೆ ಅವಳು. ಹಾಗಾಗಿ ಅವಳು ಕೂಡ ಅಲ್ಲಿ ಸೆಲೆಬ್ರೇಟ್ ಮಾಡಿಕೊಂಡ್ಳು. ಇಲ್ಲಿ ನಾನು ಅವಳಿಗೋಸ್ಕರ ಒಂದು ಲಲಿತಾ ಸಹಸ್ರನಾಮ ಹೇಳ್ಕೊಳ್ತಾ ಇದ್ದೀನಿ. ಇದು ಒಂದು ವಾರದ ವ್ಲಾಗ್ ಒಂದೇ ವಿಡಿಯೋದಲ್ಲಿ ಇದೆ. ಒಂದೇ ವ್ಲಾಗ್ನಲ್ಲಿ ಒಂದು ವಾರದ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ. ಜಾಸ್ತಿ ಏನೂ ನಾನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ 1 ವೀಕ್ ಏನೆಲ್ಲ ಆಯಿತು ಅನ್ನೋದನ್ನು ನೀವು ಈ ಒಂದೇ ವ್ಲಾಗ್ನಲ್ಲಿ ನೋಡ್ಬೋದು. ಅದರ ನೆಕ್ಸ್ಟ್ ಡೇ ಅಂದರೆ ಆಗಸ್ಟ್ 16ಕ್ಕೆ ಕೃಷ್ಣ ಜನ್ಮಾಷ್ಟಮಿ ಇತ್ತಲ್ವ, ಅದರ ನಿಮಿತ್ತ ನಮ್ಮ ಲೇಔಟ್ನಲ್ಲಿರೋ ದೇವಸ್ಥಾನದಲ್ಲಿ ಕೃಷ್ಣ ರಾಧೆ ವೇಷ ಎಲ್ಲ ಹಾಕೋದಿತ್ತು. ಹಾಗಾಗಿ ನಾನು ಕೂಡ ಇವಾಗ ನನ್ನ ಫ್ರೆಂಡ್ ಮನೆಗೆ ಹೊರಡ್ತಾ ಇದ್ದೀನಿ. ಅವಳ ಮಗಂಗೂ ಕೂಡ ಕೃಷ್ಣನ ವೇಷ ಹಾಕ್ಸೋಣ ಅಂತ. ಸೊ ಇಲ್ಲಿ ಅವನನ್ನು ರೆಡಿ ಮಾಡ್ತಾ ಇದ್ದೀವಿ, ನಾನು ನನ್ನ ಫ್ರೆಂಡ್ ಎಲ್ಲ ಸೇರಿ. ಈಗ ಲೈಟಾಗಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ಕಾಸ್ಟ್ಯೂಮ್ ಎಲ್ಲ ಹಾಕಿ ನೀಟಾಗಿ ರೆಡಿ ಮಾಡೋದು ನೋಡ್ಬೋದು. ಒಂದು 70% ಎಲ್ಲ ರೆಡಿ ಆಗಿದೆ. ಇನ್ನೇನು ಮೇಲ್ಗಡೆ ಹಾಕೋದೆಲ್ಲ ಹಾಕಿ ಜ್ಯುವೆಲರೀಸ್ ಎಲ್ಲ ಫುಲ್ ಹಾಕಿದಾಗ ರೆಡಿ ಆಗ್ತಾನೆ. ಇವಾಗ ಕಂಪ್ಲೀಟಾಗಿ ನಮ್ಮ ಕೃಷ್ಣ ರೆಡಿಯಾಗಿದ್ದಾನೆ. ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಕ್ವಿಕ್ಕಾಗಿ ಅರೇಂಜ್ ಮಾಡಿಕೊಂಡು ಮಾಡಿರುವಂಥದ್ದು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬೇಗ ಅರೇಂಜ್ ಮಾಡಿಕೊಂಡ್ರು ಕೂಡ ಚೆನ್ನಾಗಿ, ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಕೂಡ ನೋಡಿದವರು ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿದರು. ಹಾಗಾಗಿ ನೀವು ಕೂಡ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಆಯಿತಾ.
ಇವರೇ ನಮ್ಮ ಕೃಷ್ಣ, ಗುರ್ತೇ ಸಿಗದಷ್ಟು ಬದಲಾಗಿದ್ದಾರೆ. ಪೂರ್ತಿ ತೋರಿಸ್ತೇಲೆ ನಿತ್ಕ ಕೊಳಲಿಡ್ಕ.
ಇವಾಗ ಇಲ್ಲಿ ಕೃಷ್ಣಂದಿರು ಅವರ ತಾಯಿಯರ ಜೊತೆ ನಿಂತ್ಕೊಳ್ತಾ ಇದ್ದಾರೆ. ಅಂದರೆ ನನ್ನ ಒಬ್ಬರು ಫ್ರೆಂಡು ಅಂತ ನೀವು ರೆಗ್ಯುಲರಾಗಿ ನೋಡಿರ್ತೀರ, ಇನ್ನೊಬ್ಬರು ಫ್ರೆಂಡ್ ಇವರು ಕೂಡ ಸುಮಕ್ಕ ಅಂತ. ಇವ್ರ ಮಗ ಕೂಡ ಕೃಷ್ಣನ ವೇಷ ಹಾಕಿದ್ದ, ಅವನು ಕೂಡ ಇಲ್ಲಿ ಬಂದು ರೆಡಿಯಾಗಿದ್ದ. ಅವನ ಅಕ್ಕಂದಿರು ಹಾಗೆ ಅಮ್ಮ ಮತ್ತು ನನ್ನ ಫ್ರೆಂಡು ಎಲ್ಲರೂ ಕೂಡ ನಿಂತ್ಕೊಂಡು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊಳ್ತಾ ಇದ್ದೀವಿ. ಇನ್ನೇನು ದೇವಸ್ಥಾನಕ್ಕೆ ಹೊರಡಬೇಕು, ಪಕ್ಕದಲ್ಲೇ ಇದೆ, ಅಲ್ಲಿಗೆ ಹೊರಡ್ತಾ ಇದ್ದೀವಿ ಇವಾಗ. ಇಲ್ಲಿ ಕೂಡ ಅರೇಂಜ್ ಮಾಡಿದ್ರು. ಇವಾಗ ಎಲ್ಲ ಕೃಷ್ಣ ವೇಷ ಹಾಕಿದವ್ರ ಜೊತೆ ಅಥವಾ ರಾಧೆ ವೇಷ ಹಾಕಿದವ್ರ ಜೊತೆ ಎಲ್ಲರೂ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಅಲ್ಲಿಯ ಒಂದು ಗ್ಲಿಂಪ್ಸನ್ನು ಇಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಮೊದಲನೇ ವರ್ಷ ಮಾಡ್ತಾ ಇರೋದು, ಹಾಗಾಗಿ ಎಲ್ಲರೂ ಕೂಡ ಸೇರಿದ್ರು, ಎಲ್ಲ ಲೇಔಟವರೆಲ್ಲ ಸೇರಿ ಆಚರಣೆ ಮಾಡಿರುವಂಥದ್ದು. ಇವಾಗ ಇಲ್ಲಿ ಮಕ್ಕಳೆಲ್ಲ ಸೇರಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಬಟ್ ಸಾಂಗ್ ಹಾಕಿದ್ರೆ ನನಗೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ, ಅದಕ್ಕೋಸ್ಕರ ಹಾಗೇನೆ ಮ್ಯೂಸಿಕ್ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಮಕ್ಕಳು ಬೇಕಿದ್ದರೆ ತಾಯಿಯರು ಕೂಡ ಅವ್ರ ಜೊತೆ ಡ್ಯಾನ್ಸ್ ಮಾಡ್ಬೋದಿತ್ತು. ಎಲ್ಲರೂ ಸೇರಿ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ಇಲ್ಲಿ ಮಕ್ಕಳ ಡ್ಯಾನ್ಸ್ ಎಲ್ಲ ಆದ ನಂತರ ಪೂಜೆ ಎಲ್ಲ ಮಾಡಿ, ಮಹಾಮಂಗಳಾರತಿ ಮಾಡಿ, ಪ್ರಸಾದ ವಿತರಣೆ ಮಾಡಿ ನಂತರ ಎಲ್ಲರೂ ಕೂಡ ನಮ್ಮ ನಮ್ಮ ಮನೆಗಳಿಗೆ ತೆರಳಿದ್ವಿ. ಈ ರೀತಿ ನಾವು ನಮ್ಮ ಈ ವರ್ಷದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಿದ್ವಿ. ಇದರೊಟ್ಟಿಗೆ ನನ್ನ ಇವತ್ತಿನ ವ್ಲಾಗನ್ನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಾಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.